ಆದಿಚುಂಚನಗಿರಿಯ ವಿದ್ಯಾಸಂಸ್ಥೆಯಿಂದ ನಡೆಯುತ್ತಿರುವ ಚುಂಚಾದ್ರಿ ವಾಲಿಬಾಲ್ ಕಪ್ಗೆ 22ರ ಸಂಭ್ರಮವಾಗಿದ್ದು, ಇದರ ಅಂಗವಾಗಿ ಆಗಸ್ಟ್ 11ರಿಂದ 14ರವರೆಗೆ ಚುಂಚಾದ್ರಿ ಕಪ್ 2024 ವಾಲಿಬಾಲ್ ಪಂದ್ಯಾವಳಿ ನಗರದ ನೆಹರು ಕ್ರೀಡಾಂಗಣದಲ್ಲಿ ನಡೆಯಲಿದೆ.
ಆಗಿದ್ದೀನಿ.
2000ನೇ ಇಸವಿಯಲ್ಲಿ ಆರಂಭವಾದ ಚುಂಚಾದ್ರಿ ಕಪ್ 22ನೇ ವರ್ಷದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಈ ಪಂದ್ಯಾವಳಿಯಲ್ಲಿ ಪ್ರೌಢಶಾಲಾ ಬಾಲಕರಿಗೆ 55 ತಂಡಗಳು, 20 ಬಾಲಕಿಯರ ತಂಡಗಳು ಭಾಗಿಯಾಗಲಿದ್ದಾರೆ. ಅತ್ಯುತ್ತಮ ಆಟ ಪ್ರದರ್ಶಿಸಿದವರಿಗೆ best attackers, best boosters, best allrounders, best libero ಪ್ರಶಸ್ತಿಗಳನ್ನು ನೀಡಲಾಗುವುದು. ಬಾಲಕರ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ 5,000 ರು, ದ್ವಿತೀಯ ಸ್ಥಾನ ಪಡೆದವರಿಗೆ 4, ತೃತೀಯ ಸ್ಥಾನ ಪಡೆದವರಿಗೆ 3,000, ನಾಲ್ಕನೇ ಸ್ಥಾನ ಪಡೆದವರಿಗೆ 2,000 ರು ಬಹುಮಾನ ರು, ಬಾಲಕಿಯರ ವಿಭಾಗದಲ್ಲೂ ಬಹುಮಾನ ನೀಡಲಾಗುವುದು ಎಂದು ತಿಳಿಸಿದರು.
ವಾಲಿಬಾಲ್ ಕ್ರೀಡೆಯನ್ನು ಬಾಲಕರ ಹಂತದಲ್ಲೇ, ಅಂದರೆ ಹೈಸ್ಕೂಲ್ ಮಟ್ಟದಲ್ಲೇ ಒಂದು ಪ್ರೋತ್ಸಾಹ ನೀಡಿದರೆ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನು ರೂಪಿಸುವ ನಿಟ್ಟಿನಲ್ಲಿ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಒಂದು ಪಂದ್ಯಾವಳಿಯನ್ನು ಪ್ರತಿ ವರ್ಷ ಬಾಲಕ ಮತ್ತು ಬಾಲಿಕೆಗೆ ಆಯೋಜನೆ ಮಾಡಲಾಗ್ತಾ ಇದೆ. ಪ್ರಥಮವಾಗಿ ಈ ಪಂದ್ಯ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಾಲಾ ಮಕ್ಕಳಿಗೆ, ಹೈಸ್ಕೂಲ್ ಪ್ರೌಢಶಾಲಾ ಮಕ್ಕಳಿಗೆ ಶುರು ಆಗುವಂಥ ಕ್ರೀಡಾಕೂಟಗಳ ಪ್ರಥಮ ಹಂತವಾಗಿ ಒಂದು ಪ್ರಾಕ್ಟೀಸ್ ಹಂತವಾಗಿ ಅವು ತಯಾರಿ ಮಾಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಈ ಒಂದು ಪಂದ್ಯಾವಳಿ ಅನುಕೂಲ ಆಗ್ತಾಯಿದೆ ಎಲ್ಲ ಕ್ರೀಡಾಪಟುಗಳಿಗೆ. ಜೊತೆಗೆ ಗ್ರಾಮೀಣ ಮಕ್ಕಳದ ಕ್ರೀಡಾಪಟುಗಳಿಗೆ ಸಾಕಷ್ಟು ಪ್ರೋತ್ಸಾಹ ಮತ್ತು ಗ್ರಾಮೀಣ ಭಾಗದಲ್ಲಿಂಥ ಕ್ರೀಡಾಪಟುಗಳನ್ನು ಗುರುತಿಸಿ ಅವರಿಗೆ ಮುಂದಿನ ಹಂತಕ್ಕೆ ಕರೆದೊಯ್ಯುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಕ್ರೀಡಾಕೂಟ ತುಂಬ ಯಶಸ್ವಿಯಾಗಿ ಜರುಗ್ತಾ ಇದೆ.
ಅಂದಾಜು 84 ತಂಡಗಳು ಇದರಲ್ಲಿ ನೋಂದಾಯಿಸಿಕೊಂಡಿರ್ತವೆ. ಈಗಾಗಲೇ 30 ಬಾಲಕಿಯರ ತಂಡಗಳು ಹಾಗೂ 55 ಬಾಲಕರ ತಂಡಗಳು ಈಗಾಗಲೇ ನಮ್ಮೊಂದಿಗೆ ನೋಂದಣಿಯನ್ನು ಮಾಡಿಕೊಂಡಿರ್ತವೆ. ಇದರಲ್ಲಿ ನಗದು ಬಹುಮಾನ ಅಂಥೇಳಿ ಬಾಲಕರ ವಿಭಾಗದಲ್ಲಿ 4 ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ. ಪ್ರಥಮ ಸ್ಥಾನಕ್ಕೆ 5,000 ರೂಪಾಯಿ, ದ್ವಿತೀಯ ಸ್ಥಾನ 4,000, ತೃತೀಯ ಸ್ಥಾನ 3,000, ನಾಲ್ಕನೆಯ ಸ್ಥಾನ 2,000. ಬಾಲಕ ಮತ್ತು ಬಾಲಕಿಯರ ವಿಭಾಗ ಎರಡಕ್ಕೂ ಸಹ ನಗದು ಬಹುಮಾನ ಸಮವಾಗಿ ಇರ್ತದೆ. ಹಾಗೆಯೇ ಈ ಪಂದ್ಯಾವಳಿಯಲ್ಲಿ 4 ಇಂಡಿವಿಜುವಲ್ ಪ್ರಶಸ್ತಿಗಳನ್ನು ಸಹ ಕೊಡ್ತಾ ಇದ್ದೀವಿ. ಅದು ಸಹ ಬಾಲಕ ಮತ್ತು ಬಾಲಕಿಯರಿಗೆ ಅತ್ಯುತ್ತಮ ಆಟ ಪ್ರದರ್ಶಿಸಿದ ಬಾಲಕ ಹಾಗೂ ಅತ್ಯುತ್ತಮ ಆಟ ಪ್ರದರ್ಶಿಸಿದ ಬಾಲಕಿಯರ ವಿಭಾಗಕ್ಕೆ best attacker, best booster, best allrounder, best libero ಅಂಥೇಳಿ ಈ 4 ಪ್ರಶಸ್ತಿಗಳನ್ನು ಕೊಟ್ಟು ಕ್ರೀಡಾಪಟುಗಳನ್ನು ಹುರಿದುಂಬಿಸುವ ಸಲುವಾಗಿ ನೀಡ್ತಾ ಇದ್ದೀವಿ. ವತಿಯಿಂದ ಈಗಾಗಲೇ ಮಾಡ್ಕೊಂಡಿರ್ತೀವಿ.
ಸೀನಿಯರ್ ಜಾಯಿಂಟ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ರಸ್ತೆ ಓಟ ಸ್ಪರ್ಧೆ ಸುಮಾರು ಯಾವುದು ಅವಾಗ ನಮ್ಮ ಆದಿಚುಂಚನಗಿರಿ ವಾಲಿಬಾಲ್ ಪ್ರಾರಂಭವಾಯಿತು, ಅವತ್ತಿನ ದಿನದಿಂದ ನಾವು ನಡೆಸ್ಕೊಂಬರ್ತಾ ಇದ್ದೀವಿ. ಇದು ಯಾಕೆ ಅಂತಂದರೆ ಹೈಸ್ಕೂಲ್ ಮತ್ತು ಮಿಡ್ಲ್ ಸ್ಕೂಲಲ್ಲಿ ಬಾಲಕ ಮತ್ತು ಬಾಲಕಿಯರಿಗೆ ರಸ್ತೆ ಓಟ ಸ್ಪರ್ಧೆ ನಡೆಯುತ್ತೆ. ಯಾಕೆಂದರೆ ಮುಂದಿನ ದಿನಗಳಲ್ಲಿ high school, taluk level, district level ಇವೆಲ್ಲದಕ್ಕೂ ಒಂಥರ ಆಯ್ಕೆ ಮತ್ತು ಆ ಶಾಲೆಗಳಲ್ಲಿಂದನೂ ಆ ಕ್ರೀಡಾಪಟುಗಳು ಪ್ರತಿನಿಧಿಸೋಕ್ಕೋಸ್ಕರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಬೇಸಿಕ್ಕಾಗಿ ಇದೊಂದು ಕ್ರಾಸ್ ಕಂಟ್ರಿ ಸ್ಟಾರ್ಟಿಂಗ್ ಟೈಮಲ್ಲಿ ಮಾಡಿದ್ರೆ ಇನ್ನು ನಮಗೆ ಏನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗೋಕ್ಕೆ ಒಳ್ಳೆಯ ಉತ್ತಮವಾದ ಪ್ರತಿಭೆಗಳು ಸಿಗುತ್ತವೆ ಅಂತೇಳಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದು ಅಲ್ಲದೆ.
ವತಿಯಿಂದ.